ಮಂಗಳೂರು ಜೈನ ಸೊಸೈಟಿ ವತಿಯಿಂದ ಮಂಗಳೂರು ಬಸ್ತಿ ಹಿತ್ಲು ಶಾಂತಿನಾಥ ಸ್ವಾಮಿ ಬಸದಿಯಲ್ಲಿ ವಿಶೇಷ ಶ್ರಾವಣ ಪೂಜೆ ಶುಕ್ರವಾರ ಸಂಜೆ ಜರುಗಿತು. ಜೈನ್ ಸೊಸೈಟಿ ಗೌರವಾಧ್ಯಕ್ಷ ಕೆ ಸುರೇಶ್ ಬಳ್ಳಾಲ್ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಸೊಸೈಟಿ ಅಧ್ಯಕ್ಷ ಪುಷ್ಪರಾಜ್ ಜೈನ್ ಮಾತನಾಡಿ, ಜೈನ್ ಸೊಸೈಟಿ ಹಲವು ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದೆ. ಮಹಾವೀರ ಜಯಂತಿಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಈ ಬಾರಿ ಪಂಪ್ವೆಲ್ನಲ್ಲಿ ಜೈನ್ ಸೊಸೈಟಿ ಬೃಹತ್ ಕಲಶವನ್ನು ಪುನಃ ಸ್ಥಾಪಿಸಲು ಮುಂದಾಗಿದೆ. ಮುಂದಿನ 1.5 ತಿಂಗಳ ಒಳಗೆ ಅದನ್ನು ಲೋಕಾರ್ಪಣೆ ಮಾಡಲಿದ್ದೇವೆ. ಮಂಗಳೂರಿಗೆ ಇದು ಕಲಶಪ್ರಾಯವಾಗಿರಲಿದೆ ಅಂತ ಹೇಳಿದರು. ವೇದಿಕೆಯಲ್ಲಿ ಗೌರವ ಸಲಹೆಗಾರ ಎಲ್ ಡಿ ಬಳ್ಳಾಲ್, ಕಾರ್ಯದರ್ಶಿ ಸಚಿನ್ ಜೈನ್, ಕೋಶಾಧಿಕಾರಿ ವಿಜೇಶ್ ವಿದ್ಯಾಧರ್ ಸೇರಿದಂತೆ ಸಮುದಾಯದ ಹಲವು ಮಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಸಾನೂರು ಸ್ವರ್ಗೀಯ ಶ್ರೀಧರ್ ಪಾಂಡೆ ವಿರಚಿತ ಯಕ್ಷಾಮೃತ ಕನಕಜ್ವಾಲೆ ಕಾವ್ಯ ವಾಚನ ಪ್ರವಚನ ಜರುಗಿತು. ಅರ್ಥಗಾರಿಕೆಯನ್ನ ಸುಕುಮಾರ್ ಬಳ್ಳಾಲ್ ಮಂಗಳೂರು ನಡೆಸಿಕೊಟ್ಟರು. ಭಾಗವತಿಕೆಯಲ್ಲಿ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ, ಚೆಂಡೆಯಲ್ಲಿ ಅನಿರುದ್ಧ ತಾವರ್, ಮದ್ದಳೆಯಲ್ಲಿ ಗುರುಪ್ರಸಾದ್ ಬೋಳಿಂಜಡ್ಕ ಸಹಕರಿಸಿದರು.
ಜೈನ್ ಸೊಸೈಟಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರ್ತದೆ. ಈ ಪ್ರಾಂಗಣದಲ್ಲಿ ಪ್ರತಿ ವರ್ಷ ಮಹಾವೀರ ಜಯಂತಿಯನ್ನು ಬಹಳಷ್ಟು ಅದ್ಧೂರಿಯಿಂದ ನಡೆಯುತ್ತಾ ಬಂದಿರುವುದು ನಮಗೆಲ್ಲ ಗೊತ್ತಿದೆ. ಈ ಸಲ ವಿಶೇಷವಾಗಿ ಸುಮಾರು 9 ವರ್ಷದಿಂದ ಮಹಾವೀರ ಸರ್ಕಿಲ್ನ ಆ ಒಂದು ಕಳಶವು ಬದಿಯಲ್ಲಿ ಸರಿಯಲ್ಪಟ್ಟಿತ್ತು. ಅದನ್ನು ಕಳೆದ ತಿಂಗಳು ಮಹಾನಗರ ಪಾಲಿಕೆಯ ಮುಖಾಂತರ ಜೈನ್ ಸೊಸೈಟಿ ಅದನ್ನು ಪುನರ್ನಿರ್ಮಾಣ ಮಾಡುವ ಕೆಲಸ ಆರಂಭ ಆಗಿದೆ. ಮೊದಲೆಲ್ಲ ಮಂಗಳೂರಿಗೆ ಯಾರು ಬಂದರೂ ಆ ಮೊದಲಿನ ಸರ್ಕಲ್ ಆ ಇಮೇಜ್ ಕಾಣ್ತಾ ಇತ್ತು. ರಾಜಶೇಖರ್ ಬಳ್ಳಾಲ್ರವರು ಈ ಸಲ ಕೂಡ ಅದೇ ರೀತಿ, ಈಗ ಅದು 43 ಸೆನ್ಸ್ ಜಾಗದಲ್ಲಿತ್ತು, ಇದನ್ನು ಸಣ್ಣದು 3 ಸೆನ್ಸ್ ಜಾಗದಲ್ಲಿ ಆದರೂ ಅದನ್ನು ಅದೇ ರೀತಿ ಒಂದು ಡಿಸೈನ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ಆದಷ್ಟು ಬೇಗ ನಿರ್ಮಾಣ ಆಗ್ತದೆ.
ಚತುರ್ವಿಂಶತಿ ಪರಮತೀರ್ಥಂಕರರ ವಂದಿಸಿ ನೆನೆದು ಗಣಧರರ ರಂಜಿಸುವ ಉತ್ತಮದ ಮಗದವನು ಪ್ರೀತಿವರ್ಧನ ನಿಮ್ಮ ಧಾತ್ರೀಶ.
ಪ್ರತಿಯೊಂದು ಪ್ರಜೆಗಳ ಬಾಯಿಯಲ್ಲಿ ಬರ್ತಾ ಇರ್ತಕ್ಕಂತಹ ಮಾತು ಅದು ಪ್ರೀತಿಯಿಂದ ಬರ್ತಾ ಇರ್ತಕ್ಕಂತಹ ಮಾತು ಎಂಥದ್ದು. ಪ್ರೀತಿವರ್ಧನನ ಆಳ್ವಿಕೆ ಅಂತ ಹೇಳಿದ್ರೆ ಈ ಭರತಖಂಡದಲ್ಲಿ, ಅದೆಲ್ಲ ವಿಶೇಷವಾಗಿರ್ತಕ್ಕಂಥ ಈ ಮಗಧ ದೇಶದಲ್ಲಿ ಬೇರೆ ನಮಗಾವುದಕ್ಕೂ ತೊಂದರೆ ಇಲ್ಲ. ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಅರಸು ಸ್ಪಂದಿಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಗೌರವ ನನಗೆ ಬೇರೆ ಬೇಕೇ? ಆದ್ದರಿಂದ ಒಡ್ಡೋಲಗೆದರಾಗಿರ್ತಕ್ಕಂತಹ ನಾನು ನನ್ನ ಕುಟುಂಬ, ನನ್ನ ಸಂಸಾರದ ಬಗ್ಗೆ ನಿಮ್ಮಲ್ಲಿ ಹಂಚಿಕೊಳ್ಳಬೇಕಲ್ಲವೇ? ನಾನೊಬ್ಬನೇ ಅಲ್ಲ, ನನಗೆ ಮಡದಿಯಾಗಿರ್ತಕ್ಕಂಥ ರತ್ನಮಾಲ ಇದ್ದಾಳೆ, ಅಷ್ಟು ಮಾತ್ರವೇ.
ಅತುಲ ವಿಕ್ರಮ ನೃಪಗೆ ಸುತ ಪುಂಡರೀಕ.